ಅಣ್ಣ ಆನಂದಪ್ಪರೇ,
ಹಾ,
ಹೇಳ್ರಿ ಹೇಳ್ರಿ.
ಒಡ್ಕಪ್ಪಣರೇ, ಇಬ್ರಿಗೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಹೇಳಣ್ಣ, ಈ ಸಂಘದ ಬಗ್ಗೆ ನಿಮಗೆ ಎಷ್ಟು ಮಾಹಿತಿ ಗೊತ್ತಿದೆ ಸ್ವಲ್ಪ ಹೇಳಿ, ಆಮೇಲೆ ನಾನು ಹೇಳ್ತಂತೆ.
ಆಯ್ತು, ಈಗ ನಾನು ನೋಡೋಣ ಹೇಳ್ತೀನಿ.
ಹ್ಮ್
ಅವರು ಡೈರೆಕ್ಟು ನಮಗೆ ಬ್ಯಾಂಕಿಂದ ಸಾಲ ಕೊಡಿಸ್ತಾ ಇಲ್ಲ, ನೇರವಾಗಿ ಸದಸ್ಯರಿಗೆ ಬ್ಯಾಂಕಿಂದ ಲೋನ್ ಕೊಡಿಸ್ತಾ ಇಲ್ಲ.
ಹ್ಮ್ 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 ಕೊಡ್ಸ್
ಅವರು SKDD convert ಮಾಡ್ಕೊಂಡು ನಮ್ ಸಂಘ ತೆಗಿಸಿ ಅವು ತಗೊಂಡು ಅವ್ರು ನಿಮ್ ಕೊಡಕತ್ತಾರೆ.
ಹ್ಮ್ ಹ್ಮ್ ಹೌದೌದು ಹೌದೌದು. ನಾನು bank customer, Bank of Baroda number toll free number ಇತ್ತು, ಆ ನಂಬರಿಗೆ ಫೋನ್ ಮಾಡಿದ್ದೆ.
ಅದೇ ಹೇಳಿದ್ರಲ್ಲ, ಹೇಳ್ರಿ.
ಫೋನ್ ಮಾಡಿದ್ರೆ ಅವರು ಟೋಲ್ ಫ್ರೀ ನಂಬರ್ ಇಂದ ನಿಮ್ಮ ಅಕೌಂಟ್ ನಂಬರ್ ಹೇಳ್ರಿ ಅಂತ ಹೇಳಿದ್ರು. ನಮ್ಮ ಅಕೌಂಟ್ ನಂಬರ್ ಸಂಘದ ಅಕೌಂಟ್ CC account ಅಂತ ಹೇಳಿದೆ. CC account ಅಲ್ಲ ರೀ, OD account ಅಂತಂದ್ರು. ಸರಿ ಆಯ್ತು ಹೇಳ್ರಿ, ನಮ್ಮ ಬುಕ್ ಅಲ್ಲಿ CC account ಅಂತ ಐತೆ, ಅದಕ್ಕೆ ಹಂಗೆ ಹೇಳಿದ್ ನಾನು. OD account number ಎಲ್ಲ ಹೇಳ್ತೀನಿ ನೋಡ್ರಿ ಅಂದ್ರೆ ನಂಬರ್ ಎಲ್ಲ ಹೇಳಿದೆ ನಾನು.
ಹೇಳ್ರಿ.
ನಂಬರ್ ಎಲ್ಲ ಹೇಳಿದ್ಮೇಲೆ ಮತ್ತೆ ಹೋಲ್ಡ್ ಹಾಕಿದ್ರು, ಒಂದು 2 ನಿಮಿಷ ಹೋಲ್ಡ್ ಹಾಕಿದ್ರು. ಹೋಲ್ಡ್ ಹಾಕಿ ಅವ್ರು ಯಾರಿಗೆ ಕೇಳಿದ್ರು ಗೊತ್ತಿಲ್ಲ, ಮತ್ತೆ ಮಾಹಿತಿ ಹೇಳ್ತಾ ಇದ್ರು. ನಿಮ್ ಸಂಘ ಯಾವ ಸ್ಥಾಪನೆ ಆಗೈತೆ ಯಾವಾಗಿಲ್ಲ ಅಂತ ಎಲ್ಲ ಕೇಳಿದ್ರು. ನಮ್ಮನ್ನ ವೆರಿಫಿಕೇಶನ್ ಗೋಸ್ಕರ ಕೇಳ್ತಾ ಇದೀವಿ ನಾವು ಅಂತಂದ್ರು. ವೆರಿಫಿಕೇಶನ್ ಎಲ್ಲ ಎಲ್ಲ ಹೇಳಿದ್ವಿ. ಸಂಘದ ಅಕೌಂಟ್ ನಂಬರ್ ಮಾತ್ರ ಅಷ್ಟೇ, ಮತ್ತೆ ಇದು GMID ಅದೆಲ್ಲ ಬೇಕಂತ ಅಂತಂದ್ರೆ ನಮ್ಗೆ ಅದು ಸಂಬಂಧ ಇದೆ ಇಲ್ಲ ಅಂತ ಹೇಳ್ತಾರೆ ಅವ್ರು. GMID PMID
ಅವರಿಗೆ ಸಂಬಂಧ ಇರೋದು ನಮ್ಮ ಅಕೌಂಟ್ ನಂಬರ್ ಒಂದೇ, ನಮ್ ಸಂಘ.
ಒಂದೇ ಒಂದೇ. ಅದ್ರಲ್ಲಿ ಟ್ರಾನ್ಸಾಕ್ಷನ್ ಸರ್, ಟ್ರಾನ್ಸಾಕ್ಷನ್ ಹೆಂಗಾಗುತ್ತೆ ಸರ್ ನಮ್ದು ವಾರಕ್ಕೆ ಒಂದ್ಸಲ ಮಾಡ್ಕೊಂಡು ನಾವು ಅಂತಂದ್ರೆ ಹಾ ಅಂತಂದ್ರು. ಹ್ಞೂ ಸರ್, ನಾವು ವಾರ ವಾರ ಕಟ್ತಾ ಇದೀವಿ, ಮತ್ತೆ ನಿಮ್ದು ಹೆಂಗಾಗುತ್ತೆ ಅದ್ರ ಟ್ರಾನ್ಸಾಕ್ಷನ್ ಏನಾದ್ರು ಹೇಳಕ್ಕಾಗುತ್ತಾ? ಇಲ್ಲ ರೀ, ಅದನ್ನೆಲ್ಲ ಹೇಳಕ್ ಆಗೋದಿಲ್ಲ, ವಾರ ವಾರ ಆಗೋದು ನಮ್ಗೆ ಇಲ್ಲ ಗೊತ್ತಿಲ್ಲ, ಅದು ತಿಂಗಳಿಗೆ ಒಮ್ಮೆ ಇರೋದು. ನಾವು CC account ಇಲ್ಲಿ ಸಾಲ ಕೊಟ್ಟಿರೋದು ತಿಂಗಳಿಗೊಮ್ಮೆ ಇರೋದು. ಇವರು ತಿಂಗಳಿಗೊಮ್ಮೆ ಕಟ್ತಾರಣ್ಣ, ಇವರು SKRDP ಅವರು ನಮ್ಮ ಅಕೌಂಟಿಗೆ ತಿಂಗಳಿಗೊಮ್ಮೆ ಹಾಕಿ ಬರ್ತಾರೆ ದುಡ್ಡು. ನಮ್ ತಗ ಮಾತ್ರ ವಾರ ವಾರ ಇಸ್ಕೊಂತಾರೆ. ಇಸ್ಕೊಂಡು ಬೇರೆ ಬೇರೆ ಸಾಲ ಕೊಡ್ತಾರಲ್ಲ ಅವಾಗಿಂದಾಗ್ಲೇ.
ಅಣ್ಣ, ಇದೆಂಗ ಅಂತಾರಂದ್ರೆ ಇವರು ಅಕೌಂಟ್ ಹೆಸರು ಮೇಲೆ ಡೈಲಿ ಡೈಲಿ ಟ್ರಾನ್ಸಾಕ್ಷನ್ ಮಾಡ್ಕೊಂಡ್ಕತ್ತಾರೆ, ವ್ಯವಹಾರ ಮಾಡ್ತಿರ್ತಾರೆ.
ಹ್ಮ್ ಅದು ಡೈಲಿ ಅಂದ್ರೆ ಡೈಲಿ ಡೈಲಿ ಅಂದ್ರೆ ಡೈಲಿ ಕೆಲವೊಂದು ಅಕೌಂಟ್ ಇರ್ತಾವಲ್ಲ, ಇವಾಗ ನಮ್ ಸಂಘದಪ್ಪ ನಮ್ ಸಂಘ ತಗೊಂಡು ಇನ್ನೊಂದ್ ಸಂಘ ಕಟ್ತಾರೆ. ಅಂದ್ರೆ ಇವ್ರ ಏನ್ ಮಾಡ್ತಾರಂದ್ರೆ, ನಾವು ಬ್ಯಾಂಕಿಗೆ ಕಟ್ತಾ ಇದೀವಲ್ಲ, ಒಂದು ಸಿಂಗಲ್ ಅಕೌಂಟ್ಗೆ ಹೋದ್ ಅಂದ್ರೆ ನಮ್ಮ ಅಕೌಂಟ್ ಇಂದ ಹೋಗಲ್ಲಣ್ಣ ಅವ್ರಿಗೆ ದುಡ್ಡು.
ಅದೇ ಮತ್ತೆ ಅವು SKDD ಹೋಗುತ್ತಾರ.
SKRDP ಇಂದ ಕಟ್ತಾರೆ ನಮ್ ಪರವಾಗಿ,
ಹ್ಮ್, ನಮ್ ಪರವಾಗಿ ಕಟ್ತಾರ ಅವರು.
ನಮ್ ಪರವಾಗಿ ಅವ್ರು ಕಟ್ತಾರೆ.
ಅವರು ಈಗ ಇದು ಹೆಂಗೈತಪ್ಪ ಅಂತ ಹೇಳಿದ್ರೆ, ಒಂಥರ ಅವರು ಮಧ್ಯವರ್ತಿಗಳಾಕೊಂಡು ಡೈರೆಕ್ಟ್ ಆಗಿ ನಮಗೆ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಮ ಹೆಸರ ಮೇಲೆ SKDD ಹಣ ತಗೊಂಡು ನಮ್ಗೆ ಅವ್ರು ಹಣ SKD ನಮ್ಮ ಹಣ ಕೊಡಕತ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಹಣ ಕಟ್ಸ್ಕೊಂಡು ಅವ್ರು ಇಟ್ಕೊಂಡು ಅವ್ರು ತಿಂಗಳಿಗೆ ಒಂದ್ಸರಿ ಒಂದ್ಸರಿ ನಮ್ ಸಂಘದ್ದು ನಮ್ಮ ಅಕೌಂಟ್ ಹೆಸರ ಮೇಲೆ ಅವ್ರು ಬ್ಯಾಂಕಿಗೆ ಕಟ್ತಾರೆ.
ಹ್ಮ್ ಕಟ್ತಾರೆ ಕಟ್ತಾರೆ ಕಟ್ತಾರೆ.
ನಮಗೆ ಏನಂತ ಹೇಳ್ತಾರೆ, ನಾವು ಡೈಲಿ ವಾರ ವಾರ ಕಟ್ತೇವೆ ಅಂತಾರೆ.
ಹ್ಮ್
ವಾರ ವಾರ ಅವರೇ ಇಟ್ಕೊಂಡು ರೊಕ್ಕನ ವಾರ ವಾರ ಅವರೇ ಇಟ್ಕೊಂಡು ತಿಂಗಳಿಗೆ ಕಟ್ತಾರ. ಅದ್ರಾಗ ಅಷ್ಟು ನಮಗೆ ಎಷ್ಟು ನಮ್ಮ ಸಂಘದ ನಮ್ಮ ಅಕೌಂಟ್ ಹೆಸರಿನ ಎಷ್ಟು ತಗೊಂಡಿರ್ತಾರ ಅಷ್ಟು ಅಮೌಂಟ್ ನಮ್ಗೆ ಕೊಡಲ್ಲ.
ಹೌದು, ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಅದ್ ಹೆಂಗಪ್ಪ ಅಂತ ಹೇಳಿದ್ರೆ, ಎಕ್ಸಾಂಪಲ್
ಈಗ ನೋಡ್, ಈಗ ಹೊಡ್ಕಪ್ಪ ಆನಂದಪ್ಪರೇ, ಹಲೋ ಅಣ್ಣ, ಇದ್ ನೋಡ್ರಿ ಹೆಂಗಾಯ್ತಂದ್ರೆ, ಬ್ಯಾಂಕಿಂದ ಸಾಲ ತಗೊಂಡಿರೋದಲ್ಲ ಅವರು ನಮ್ಮ ಹೆಸರ ಮೇಲೆ, ನಮಗೆ ಒಂದು ದಾಖಲಾತಿ ಯಾಕೆ ಕೊಡ್ತಾ ಇಲ್ಲ ಸ್ಟೇಟ್ಮೆಂಟ್ ಅಂದ್ರೆ, ಇವ್ರು ಡೈಲಿ ಡೈಲಿ ನಮ್ಮ ಅಕೌಂಟ್ ನ ಟ್ರಾನ್ಸಾಕ್ಷನ್ ಮಾಡ್ತಾ ಇದಾರೆ.
ಹಾ, ಹೇಳ್ರಿ ಮಂಜು ಅವರೇ. ಹೇಳ್ರಿ ಹೇಳ್ರಿ, ಕೇಳಿಸ್ತಿದೆ. ಓಕೆ.
ಅವರು.
ಓಕೆ.
ನಾವು ಮಾಡ್ತಿರೋದು ವಾರಕ್ಕೊಮ್ಮೆ ಸಂಘ, ವಾರಕ್ಕೊಮ್ಮೆ ಕಟ್ತಾ ಇದೀವಿ. ನಮ್ಮ ಅಕೌಂಟಿಗೆ ತಿಂಗಳಿಗೊಮ್ಮೆ ಕಟ್ಬೇಕಾಗಿರೋದು, ತಿಂಗಳಿಗೊಮ್ಮೆ ಇಲ್ಲ ವಾರಕ್ಕೊಮ್ಮೆ ಕಟ್ಬೇಕಾಗಿರೋದು.
ಹೌದು.
ಇವರು ಡೈಲಿ ಡೈಲಿ ಟ್ರಾನ್ಸಾಕ್ಷನ್ ಆಗ್ತಾ ಐತಿ ಇದು.
ಹೌದು. ಹಾ.
ಅದಕ್ಕೆ ಸ್ಟೇಟ್ಮೆಂಟ್.
ಈಗ ಅಣ್ಣ, ಈಗ ಈಗ
ಹ್ಮ್.
ನನಗೀಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಒಂದು ಮೆಸೇಜ್ ಬಂತು.
ಹಾ.
ಆದ್ರೆ ನಂದು ಗ್ರೂಪ್, ನಾನು ಗ್ರೂಪ್ ಇಂದ ಮೇನ್ ಸದಸ್ಯ ನಾನು. ನನಗೆ ನನ್ನ ನಂಬರ್ ಫೋನ್ ನಂಬರ್ ಲಿಂಕ್ ಮಾಡಿದ್ದೆ ಅಕೌಂಟಿಗೆ.
ಓಕೆ.
4:01 127 ರೂಪಾಯಿ 7 ಪೈಸೆ, 127 ರೂಪಾಯಿ 7 ಪೈಸೆ. ಇದು ನನ್ನ ಅಕೌಂಟಿಂದ BC charges ಅಂತ ಬಂದತ್ತೆ. BC charges ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ.
ಹ್ಮ್. ಹೌದು. ಹ್ಮ್.
ಮತ್ತೆ ಮತ್ತೆ ಹೋದ್ ಬುಧವಾರ ಮೇ 7 ತಾರೀಕು 3,065 ರೂಪಾಯಿ
ಹಾ. ಹಾ.
ಟ್ರಾನ್ಸ್ಫರ್ ಫ್ರಮ್ ನಮ್ದು ನನ್ನ ಅಕೌಂಟಿಂದ, ಅಂದ್ರೆ ಸಂಘದ ಅಕೌಂಟಿಂದ. ಮತ್ತೆ ಇದಕ್ಕೆ BC charges ಅಂತ ಬರುತ್ತೆ.
ಹ್ಮ್. ಹಾ.
ಇದು ಏನಂಬುದೇ ಅರ್ಥ ಆಗ್ತಿಲ್ಲ. ಕೇಳಿದ್ರೆ ಅವ್ರಿಗೆ ಏನಂತಾರೆ, ಅಣ್ಣ ನಿಮ್ ಸಂಘದ ದುಡ್ಡು ನೀವು ಕಟ್ಟಿರಲ್ಲ, ಆ ದುಡ್ಡಲ್ಲಿ ಮಾತ್ರ ಕಟ್ ಮಾಡ್ಕೊಂಬಲ್ಲ, ಅದು ಬೇರೆ ಅಕೌಂಟ್, ಅದು ಅಕೌಂಟಿಂದ ಹೋಗುದ್ ಬಿಡಿ, ನಿಮ್ದು ಸ್ಟೇಟ್ಮೆಂಟ್ ಐತಲ್ಲ ಅಣ್ಣ, ನಿಮ್ಗೆ ಒಂದು ತಿಂಗಳಿಗೆ ಒಂದಟ್ಟು ಕೊಡ್ತೀವಿ, ಆ ದುಡ್ಡಲ್ಲಿ ಕರೆಕ್ಟ್ ಇದೆಯಲ್ಲ ಅಂತ ಹೇಳ್ತಾರೆ. ಮತ್ತೆ ಇದು ಯಾವ್ದು 3,000 ಯಾವ ಇದರಿಂದ ಹೋಗ್ತೈತೆ?
ಹ್ಮ್. ಹ್ಮ್.
ಹಿಂದ್ಲ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿದ್ ನಾನು, ಮೆಸೇಜ್ ಭಾಳ ಆಗಿದ್ದಕ್ಕೆ.
ಅದೇ.
ಬಟ್ ಇವಾಗ ಹೋದ್ ವಾರದ್ದು ಮತ್ತೆ ಇವತ್ತಿಂದ ಹೇಳ್ತಿರೋದು ನಾನು. ಇದು 127 ಹಿಂಗ್ ಹೋಗ್ತಿರೋದು, ಅದು ಏನಂಬುದು ಗೊತ್ತಿಲ್ಲ.
ಹ್ಮ್.
ನಾನೀಗ ಸಂಘ ನಿಲ್ಸೇ ಅಲ್ಲೇ 2 ತಿಂಗಳಾಯ್ತು, 1.5 ತಿಂಗಳಿಂದ 2 ತಿಂಗಳು, 6 ವಾರ 6 ವಾರ 7 ವಾರ ಆಗೈತೆ.
ಕರೆಕ್ಟ್ ಅಣ್ಣ. ಈಗ ಇದು ಹೆಂಗ್
ಇದು ನಮಗೆ ಮಾಹಿತಿನೇ ಕೊಡ್ತಾ ಇಲ್ಲಲ್ಲ. ಮತ್ತೆ ನೋಡ್ರಿ, ಒಂದು ಪೇಜ್ಗೆ 70 ರೂಪಾಯಿ ಅಂತ ಹೇಳ್ತಾರೆ, ಅಲ್ಲಿರ್ತಕ್ಕಂಥದ್ದು ಬರೀ 150 ರೂಪಾಯಿ.
ಒಟ್ಟು ಹಗಲು ದರೋಡೆ ಮಾಡ್ತಿದ್ದಾರೆ ಇವರು.
ಹೌದೌದೌದು, ಪ್ರತಿಯೊಂದು ಹಳ್ಳಿಯಲ್ಲಿ ಬಂದು ಈಗೆಲ್ಲ ಅದ್ ನೋಡ್ರಿ, ಸ್ಟೇಟ್ಮೆಂಟ್ಗೆ 70 ರೂಪಾಯಿ ಅಂದ್ರೆ ಯಾರು ಕೊಡ್ತಾರೆ ಹೇಳು? ಕೊಡೋದಿಲ್ಲ. ಅದು ಕೂಡ ಬೈ ಕ್ಯಾಶ್ ಕೊಡೋ ಅಂತ ಕೇಳ್ತಾರೆ.
ಹೌದು.
ಇಲ್ಲ ಬ್ಯಾಂಕ್ ಆಫ್ ಬರೋದು ಅಕೌಂಟ್ ನಂಬರ್ ಕೊಟ್ಬಿಟ್ರೆ ಅವ್ರಿಗೆ ಸ್ಕ್ಯಾನ್ ಮಾಡಿ ಹಾಕ್ಬಿಡ್ತೀವಿ, ಅದಕ್ಕೂ ಒಪ್ಕೊಂತ ಇಲ್ಲ.
ಹೌದು. ಹೌದು.
ಅಣ್ಣ ಬ್ಯಾಂಕ್
ಹೌದು, ಅದನ್ನ ಬೈ ಕ್ಯಾಶ್ ವಸೂಲು ಮಾಡ್ಬೇಕಂತ ಹೇಳಿದಾರೆ. ನಮಗೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾ ಇಲ್ಲ. ಡೈರೆಕ್ಟ್ ಆಗಿ ನಾವು ಮತ್ತೆ ಫೋನ್ ಕಾಲ್ ರೆಕಾರ್ಡ್ ಮಾಡ್ಕೊಂಡು ಮತ್ತೆ ಇವ್ರಿಗೆ ಯೂಟ್ಯೂಬ್ ಬಿಡ್ತಾರೆ ಅಂತ ಹೇಳಿ ಡೈರೆಕ್ಟ್ ಬಂದು ಹೇಳ್ತಾರೆ ನಮ್ಗೆ ಅವ್ರು.
ಹೌದು. ಹ್ಮ್.
ಅದು SP ಅವರಿಗೆ, ನಮ್ಮ ಸಂಘದ ಸೇವಾ ಪ್ರತಿನಿಧಿಗೆ, ಅಣ್ಣ ಪೇಜ್ಗೆ 70 ರೂಪಾಯಿ ಅಂತ ಬಂದಂತ ನಮ್ಗೆ ಹೇಳ್ತಿದಾರೆ.
ಹೌದು. ಹಾ. ಹೌದು.
ಅದನ್ನ ವಿಡಿಯೋ ಮಾಡ್ಕೊಂತೀವಿ ಅಂದ್ರೆ ಅದೇನು ಮಾಹಿತಿ ಹೇಳೋದಿಲ್ಲ, ಸುಮ್ಮನೆ ದೇವ್ರ ನಿಂತ್ಕೊಂಡು ನಿಂತ್ಕೊಂತಾನೆ, ಎಂತ ಮಾಡೋದು?
ಆಮೇಲೆ ಏನ್ ಮಾಡ್ತಿದಾರೆ ಇಲ್ಲಿ, 3 ವರ್ಷಕ್ಕೆ ಲೋನ್ ಬರ್ಸಿರ್ತಾರೆ, 1.5 ವರ್ಷ ಕಟ್ಟಿರ್ತಾರೆ.
ಹ್ಞೂ ಅಣ್ಣ. ಹ್ಮ್ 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 ಹ್ಮ್
1.5 ವರ್ಷ ಆದ್ಮೇಲೆ ಅವರು ಮತ್ತೆ ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಹೇಳಿ ಫೋರ್ಸ್ ಮಾಡ್ತಾರೆ.
ಹ್ಮ್ ಆಲ್ರೆಡಿ 1.5 ವರ್ಷ.
ಅವಾಗ 3 ವರ್ಷದ್ದು PRK ತಂದಿರ್ತಾರೆ ಅಲ್ಲಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ. ಹೌದು ಹೌದು.
1.5 ವರ್ಷ ನಾವು ರಿನ್ಯೂವಲ್ ಮಾಡಿದಾಗ ಇನ್ನ 1.5 ವರ್ಷ PRK waste ನಮ್ಗೆ. ಮತ್ತೆ ಹೊಸ PRK ಕಟ್ಸ್ಕೊಂತಾರೆ.
ಅದು PRK ಅಣ್ಣ ಸ್ವಲ್ಪ ಅಮೌಂಟು, PRK amount ಬರೋ ಒಂದ್ ಲಕ್ಷಕ್ಕೆ 1200 ಅಂತೇಳಿ 3 ಲಕ್ಷಕ್ಕಾದ್ರೆ 9,000, 9.5, 11,000 ಆಯ್ತದು. ನಂದು 2 ಲಕ್ಷಕ್ಕೆ 3,333 ರೂಪಾಯಿ ತಗೊಂಡಾರೆ ಅಂದ್ರೆ 2 ವರ್ಷಕ್ಕೆ.
ಹೌದು.
ಈಗ ನಾವು ಹಾಫ್ ಇಯರ್ ಒಂದ್ ವರ್ಷಕ್ಕೆ ನಾನು ರಿನ್ಯೂವಲ್ ಮಾಡ್ಕಂತಂದ್ರೆ ಅದು PRK ಅಮೌಂಟು ಹೋಯ್ತು.
ಹಾ ಹಾ
ಮತ್ತಿದು ಬಡ್ಡಿ ಮಾತ್ರ ಬಿಡಲ್ಲ ಅಣ್ಣ.
ಹೌದು ಹೌದು
ಬಡ್ಡಿ ನೋಡ್ರಿ, ಒಂದು ವರ್ಷದೊಳಗಾದ್ರೆ ಮಾತ್ರ 2 ಲಕ್ಷಕ್ಕೆ 28, 2 ಲಕ್ಷಕ್ಕೆ ಎಷ್ಟಾಗುತ್ತೆ? 14,000 ಅಷ್ಟು ಮಾತ್ರ ತಗೊಂತಾರೆ.
ಹೌದು.
ಯಾಕಂದ್ರೆ ವರ್ಷದೊಳಗೆ ಇವನ್ ಕ್ಲೋಸ್ ಮಾಡಿದೆ ನಮ್ಮ ಲೆಕ್ಕ ಕೇಳ್ತಾ ಅಂತೇಳಿ ಅಷ್ಟೇ ದುಡ್ಡು ತಗೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷದ ಮೇಲೆ ಒಂದೇ ಒಂದ್ ತಿಂಗಳು ಇಲ್ಲ ಒಂದು ವಾರ ಆ ಡೇಟ್ ಚೇಂಜ್ ಆದ್ರೆ ಮುಗೀತು, 28,000ನು ತಗೊಂತಾರೆ.
ಹ್ಮ್. ಹೌದು.
ರೊಕ್ಕ ತಗೊಂಡಿರ್ತಾರ ಅವ್ರು, ರೊಕ್ಕ ತಗೊಂಡಿರ್ತಾರೆ.
ಒಂದ್ ಡೇಟ್ ಒಡ್ಕಪಡರೆ ಆನಂದಪ್ಪರೆ, ಬರೇ ಒಂದೇ ಒಂದಿನ ಒಂದು ಡೇ ಜಾಸ್ತಿ ಆದ್ರೆ ಇವತ್ತು ತಾರೀಕು ಎಷ್ಟಪ್ಪ?
ಹಾ
25 ಅಂದ್ಕೊಳ್ಳಿ, 26 ಚೇಂಜ್ ಆದ್ರೆ ಮುಗೀತ.
ಹಾ
ನಾವು ಸಾಲ ತಗೊಂಡಿದ್ದು 25ನೇ ತಾರೀಕು ಇಷ್ಟನೇ ತಿಂಗಳು, ಒಂದನೇ ತಿಂಗಳು ಅಂದ್ಕ ನೆಕ್ಸ್ಟ್ ಎರಡನೇ ತಿಂಗಳು 1ನೇ ತಾರೀಕು ಅಂದ್ರೆ ಸಮೇತ 5 ದಿನ ಇಲ್ಲ ಒಂದೇ ದಿನ ಗ್ಯಾಪ್ ಆದ್ರೆ ಸಮೇತ ಅವರು 2 ವರ್ಷ ಕಂಪ್ಲೀಟ್ ಬಡ್ಡಿ ತಗೊಂತಾರೆ.
ಹೌದು. ಹಾ
ಮತ್ತೆ ಕಟ್ಟ ಇಂಟ್ರೆಸ್ಟ್ ಅಂತ ಹೇಳ್ತಾರೆ.
ಹೌದು
ಅಲ್ಲ, ಕಟ್ಟ ಇಂಟ್ರೆಸ್ಟ್ ಅಲ್ಲ, ಇದು ಕಟ್ಟುವ ಇಂಟ್ರೆಸ್ಟ್.
ಅವ್ರ ಏನಂತ ಹೇಳ್ತಾರೆ ಅಂದ್ರೆ ಕಟ್ ಇಂಟ್ರೆಸ್ಟ್ ಅಂತ ಹೇಳ್ತಾರೆ.
ಹೌದು.
ಇದು ಯಾವುದೇ ಕಾರಣ ಕಟ್ ಇಂಟ್ರೆಸ್ಟ್ ಅಲ್ಲ, ಕಟ್ಟುವ ಇಂಟ್ರೆಸ್ಟು.
ಅದ್ನೇ ರೀ ನಾನು ಹೇಳ್ತಾ ಇರೋದು, ಅದ್ನೇ ನಾನು ಹೇಳ್ತಾ ಇರೋದು ಈಗ.
ನಾವ್ ಎಷ್ಟೇ ಕಟ್ಕೊಂಡು ಹೋಗ್ಲಿ,
ನೋಡ್ರಿ.
ಅವರು ಕ್ಷಂತರ ವಿನಃ ಕಟ್ಟ ವಿನಃ ಅದು ಕರೆಕ್ಟಾಗಿ ನಮಗೆ ಪ್ರೂಫ್ ಕೊಡೋದಿಲ್ಲ. ಈ ಪ್ರೂಫ್ ಕೇಳಿದ್ರೆ ಅವ್ರು ನೇರವಾಗಿ ನಮ್ಗೆ ಸ್ಟೇಟ್ಮೆಂಟ್ ಕೊಡವಲ್ರು.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಎದಕ್ ಕೊಡವಲ್ರು ಅಂತ ಹೇಳ್ಬಿಟ್ರೆ ಅವರು ನಮ್ಮ ಅಕೌಂಟ್.
ನೋಡ್ರಿ ಹುಡ್ಗ ಆನಂದಪ್ಪರೇ,
ಓಕೆ.
ಆನಂದಪ್ಪರೇ, ಈ ಸಂಘದಲ್ಲಿ ಧರ್ಮಸ್ಥಳ ಸಂಘ ಅಂತ ಐತಲ್ಲ, ಆ ಧರ್ಮಸ್ಥಳ ಸಂಘ, ಹೌದು, ಧರ್ಮಸ್ಥಳ ಸಂಘ ಅಂಬುದು ಏನದು ಗೊತ್ತಾಗ್ತಿಲ್ಲ.
ಹೌದು.
ಧರ್ಮಸ್ಥಳ ಅಂತಂದ್ ಯಾಕೆ ಇಟ್ಕೋಬೇಕು? ಧರ್ಮಸ್ಥಳ ಮಂಜುನಾಥ ಸಮೇತ ಯಾಕೆ ಇಟ್ಕೋಬೇಕು ಅವರು? ಅಲ್ಲಿ ದೇವ್ರ ಫೋಟೋ ಯಾಕಾದ್ರೂ ಹಾಕ್ಬೇಕು ಅಲ್ಲಿ? ತಪ್ಪಲ್ವಾ?
ಅದೇ ಬ್ರ್ಯಾಂಡ್, ಆ ಬ್ರ್ಯಾಂಡ್ ಇಂದಾನೇ ದುಡ್ಡು ಮಾಡಕ್ ನಿಂತಿರೋದು ಅವರು.
ಅದ್ ತಪ್ಪಲ್ವಾ ಅದು? ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಅಂತ ಐತಿ, ಯಾವ ಅಭಿವೃದ್ಧಿ ಮಾಡಿದ್ದಾರೆ?
ಏನು ಮಾಡಿಲ್ಲ.
ಏನು ಮಾಡಿಲ್ಲ. ಓಕೆ, ಈಗ ಅದ್ನ ಹಾಕೋಬೋದಾಯ್ತಲ್ಲ, ವೀರೇಂದ್ರ ಹೆಗ್ಗಡೆ ಮತ್ತೆ ಅವರು ಮಿಸ್ಸಸ್ ಅವ್ರ ಫೋಟೋ ಹಾಕೊಂಡು ನಾವ್ ಹಿಂಗೆ ಗ್ರಾಮೀಣ ಅಭಿವೃದ್ಧಿ ಬಿಟ್ಬಿಟ್ಟು ನಾವ್ ಒಂದು BC trust ಇಂದ ನಾವ್ ಹಿಂಗ್ ಮಾಡ್ತಾ ಇದೀವಿ, ವ್ಯವಹಾರ ಮಾಡ್ತಾ ಇದೀವಿ ಅಂತ ಹಾಕೋಬೋದಾಯ್ತಲ್ಲ.
ಹ್ಮ್.
ಇದನ್ನ ಯಾಕೆ ಹಾಕೊಂಡ್ರು? ಇದು ಕಾನೂನು ಪ್ರಕಾರವಾಗಿ ಇದೇ ಮೇನ್ ತಪ್ಪು ಅವ್ರದ್ದು.
ಹೌದು.
ಯಾಕೆ ಈ ಸರ್ಕಾರ ಕೇಳ್ತಾ ಇಲ್ಲ?
ನಿಜ.
ಈ ದೇವ್ರ ಹೆಸರು ಹೇಳ್ಕೊಂತ ಹಿಂಗ್ ಲೂಟಿ ಮಾಡತ್ತಾ ಇದಾರಲ್ಲ, ಗ್ರಾಮೀಣ ಅಭಿವೃದ್ಧಿ ಗ್ರಾಮೀಣ ಅಭಿವೃದ್ಧಿ ಅಂತ ಹೇಳಿ, ಇದನ್ನ ಯಾಕೆ ಸರ್ಕಾರ ಕೇಳ್ತಾ ಇಲ್ಲ?
ಹೌದು. ಎಲ್ಲ ಇಲ್ಲಿಗಲ್ ಫ್ರಾಡ್.
ಸರ್ಕಾರ ಕೂಡ ಇಲ್ಲಿಗ ಹ್ಞೂ ಸರ್, ಇಲ್ಲಿಗಲ್ ಫ್ರಾಡೆ. ಯಾಕೆ ಜನಗಳು ಎಚ್ಚೆತ್ಕೊಂತಿಲ್ಲ?
ಹ್ಮ್.
ಸರ್ಕಾರನ ಯಾಕೆ ಕೇಳ್ತಾ ಇಲ್ಲ? ಸರ್ಕಾರನ ಸ್ಥಾಪನೆ ಮಾಡತಕ್ಕಂಥ ಜನಗಳು, ಈ ಜನಗಳು ನಾವಾದ್ರೆ ಸರ್ಕಾರ ಅಂತ ಎಚ್ಚೆತ್ಕೊಳ್ಳಲ್ಲ ಅಂತ ಕೇಳ್ರಿ.
ಹೌದು
ಇವಾಗ ನಾವಾದ್ರೂ ಎಚ್ಚೆತ್ಕೋಬೇಕಲ್ವಾ?
ಹೌದು. ಹ್ಮ್.
ಇದನ್ನೇ ಮೇನ್ ಇಂಪಾರ್ಟೆಂಟ್ ಇಲ್ಲೇ ತಿಳ್ಕೊಳ್ರಿ. ದೇವ್ರ ಹೆಸರು ಹೇಳ್ಕೊಂಡು ಯಾವುದೇ ಸಂಘ ಫೈನಾನ್ಸ್ ನಡ್ಸಂಗೆ ಇಲ್ಲ.
ಹೌದು ನಿಜ.
ಅದೊಂದು ಕೇಸ್ ಆಗುತ್ತೆ, ಅದಕ್ಕೊಂದು ಸೆಕ್ಷನ್ ಕೂಡ ಐತದು. ನಾನು ಲಾಯರ್ ಅಲ್ಲ, ಬಟ್ ಆ ಸೆಕ್ಷನ್ ಐತಣ್ಣ ಅದು. ನಾನು ಕೇಳಿದ ಅದನ್ನ ಯೂಟ್ಯೂಬ್ ಅಲ್ಲಿ ಲಾಯರ್ನ ಕೂಡ ಕೇಳಿದ್ ನಾನು. ಅದು ಸೆಕ್ಷನ್ ಐತೆ, ಅದು ಸೆಕ್ಷನ್ ನನಗೆ ನೆನಪು ಬರ್ತಾ ಇಲ್ಲ.
ಹಾ.
ಆ ಸೆಕ್ಷನ್ ಮೇಲೆ ಕೇಸ್ ಆಗ್ಬೋದು ಅವ್ರ ಮೇಲೆ.
ಹ್ಮ್. ಹೌದು.
ಇಷ್ಟೊಂದೆಲ್ಲ ಫ್ರಾಡ್ ಐತೆ, ಆದ್ರೂ ನಮ್ ಜನಗಳು ಯಾಕೆ ಇನ್ನ ಇದು ಎಚ್ಚೆತ್ಕೊಂತ ಸುಮ್ಮನೆ ಕಟ್ತಾ ಇದ್ರಲ್ಲ ಅಂಬುದು ನನಗೆ ಅರ್ಥ ಆಗ್ತಾ ಇಲ್ಲ ಇದು.
ಜನಗಳು ಎದಕ್ ಕಟ್ಕಂತ ಅಂತ ಹೇಳಿದ್ರೆ, ಇದು ಹಣ ಮಂಜುನಾಥಂದು, ಧರ್ಮಸ್ಥಳ ದೇವ್ರದ್ದು. ನಾ ಕಟ್ಲೆ ಅಂತ ಹೇಳಿದ್ರೆ ಧರ್ಮಸ್ಥಳ ದೇವರು ನಮಗೆ ಶಾಪ ಕೊಟ್ಟು ಬಿಡ್ತಾರೆ.
ಅಲ್ಲ ಅಲ್ಲ ಅಲ್ಲಣ್ಣ, ಯಾ ದೇವರಾದ್ರು ಮಂಜುನಾಥ ಸ್ವಾಮಿ ನಮಗೆ ದೈವನೇ. ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನಾದ್ರು ಬಡ್ಡಿ ವ್ಯವಹಾರ ಮಾಡಿ ಇದೇ ಮಾಡ್ರಂತ ಹೇಳ್ತಾನ. ಇನ್ನ ದೇವಸ್ಥಾನದಿಂದ ಬರ್ತಕ್ಕಂಥ ದುಡ್ಡು ನಮಗೆ ಪ್ರಸಾದ ಅಂದ್ಕೊಂಡು ನಾವು ಇಟ್ಕೋಬೇಕು. ಪ್ರಸಾದ ತಗೊಳ್ರಿ ಅಂತ ಕೊಟ್ಟಾರ ಅಂತ ತಿಳ್ಕೊಬೇಕು ನಾವು. ಅದ್ಬಿಟ್ಟು ನಮ್ಮ ಮೇಲೆ ಶಾಪ ಕೊಡಕ್ ಅವ್ರು ಯಾರ್ರಿ ಪಾಪ ದೇವ್ರು ನಮಗೆ ಒಳ್ಳೇದ್ ಮಾಡ್ತಾನೆ. ಈ ತರ ಹಿಂಸೆ ಮಾಡಿ ಕಟ್ರಿ ಇಲ್ಲ ಸಾಯ್ರಿ ಅಂತಂದ್ ಯಾವತ್ತೂ ಹೇಳೋದಿಲ್ಲ. ಇವ್ರು ನಮಗೆ ಹಿಂಸೆ, ಅಷ್ಟೊಂದು ಹಿಂಸೆ ಕೊಡ್ತಾರೆ. ಇರ್ಬೇಕು ಇಲ್ಲ ಕಟ್ಬೇಕು ಇಲ್ಲ ಸಾಯ್ಬೇಕು, ಮೂರೇ ಆಪ್ಷನ್. ನಾನ್ ಇರ್ಬೇಕಂದ್ರೆ ಹೋರಾಡ್ಬೇಕು ನನ್ನ ಹಕ್ಕಿಗೆ, ಇಲ್ಲ ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ಹೌದೌದು. ಕಟ್ಟಬೇಕು.
ಈ
ನಾವ್ ಕಟ್ತೀವಿ, ಸರಿಯಾದ ಫ್ರೂಟ್ ಕೊಟ್ರ ಅಂತ ಹೇಳಿದ್ರೆ ಒರಿಜಿನಲ್ ಕೊಡಂಗಿಲ್ಲ, ಫೇಕ್ ಕೊಡ್ತಾರೆ.
ಒರಿಜಿನಲ್ ಬೇಡಪ್ಪ ನಮಗೆ, ಇದು ಪೇ ಕೊಡೋದೇ ಬೇಡಪ್ಪ. ಒರಿಜಿನಲ್ ಒಂದು ಪಾಸ್ಬುಕ್ ಕೊಟ್ಬಿಟ್ರೆ ಸಾಕು, ನಮ್ಮ ಅಕೌಂಟ್ ನಂಬರ್ ಕೊಟ್ಬಿಟ್ರೆ ಸಾಕಲ್ಲ, ನಾವು ಹೋಗಿ ಬ್ಯಾಂಕಿಗೆ ಕಟ್ತೀವಿ. ನಾವು ಬ್ಯಾಂಕಿಗೆ ನಮ್ಮ ಹೆಂಗ ಒಂದು SHG group ಅಂತ ಮಾಡಿ ಒಳ್ಳೆ ಕೆಲಸ ಮಾಡಿದ್ರ ಅವರು, ಆ ಕೆಲ್ಸಕ್ಕೆ ತಕ್ಕಂತ ಅದಕ್ಕೆ ಪ್ರತಿಫಲ ಇರ್ಬೇಕಲ್ಲ.
ಹೇಳ್ತಾರಲ್ಲ, ಇದು ಬ್ಯಾಂಕ್ ಆಫ್ ಬರೋಡ ಧರ್ಮಸ್ಥಳ ಅಂತ ಹೇಳಿ.
ಬರೇ ಹೆಸರಿಗೆ ಅಂದಣ ಅದು. ಅಲ್ಲಿ ಟ್ರಾನ್ಸಾಕ್ಷನ್ ಎಷ್ಟು ಡೈಲಿ ಡೈಲಿ ಆಗ್ತೈತೆ, ವಾರ ವಾರ. ಮತ್ತೆ ಇವತ್ತು ನಂದು 127 ರೂಪಾಯಿ ಇವತ್ತು ಕಟ್ಟಾಗೈತಲ್ಲಪ್ಪ, ಅದ್ ನಮ್ಮ ಮೆಸೇಜ್ ಸಮೇತ ನಾನು ಹಾಕ್ತೀನಿ ಯೂಟ್ಯೂಬ್ ಅಲ್ಲಿ. ನಾನು ಬಂದು ಎಂಕ್ವೈರಿ ಮಾಡ್ಕೊಂಡು ಅದ್ನ ಹೇಳ್ತೀನಿ ನಾನು ಅದನ್ನ.
ನೋಡ್ರಿ, ಹೇಳಿ ಹೇಳಿ, ಅದನ್ನ ಸದಸ್ಯರು ಕೇಳ್ಕೊಂಡು ನೋಡ್ಕೊಂಡು ಮಾಡ್ರಿ. ಅದನ್ನ ನಮ್ದು ಇರಲ್ಲ.
ಅದೇ ಹೇಳ್ತಾನಣ್ಣ, 127 ರೂಪಾಯಿ ಅದೇನ್ ಕಟ್ಟಾಯ್ತಮ್ಮ, ಅದನ್ನೊಂದು ಮಾಹಿತಿ ಬೇಕಲ್ಲ. ಇಂಥದ್ದು ಕಟ್ಟಾಗೈತೆ ಇಲ್ಲ ಟ್ಯಾಕ್ಸ್ ಅಂತ ಹೇಳ್ಬೇಕು, ಇಲ್ಲ ಏನು ಬೇರೆ ಒಂದು ಹೇಳ್ಬೇಕಾ? ಅದು ಯಾರು ಮಾಹಿತಿನೇ ಹೇಳ್ತಾ ಇಲ್ಲಲ್ಲ ಇವ್ರು. SPR phone ಮಾಡಿ ಫೋನ್ ಎತ್ತೋದಿಲ್ಲ ಅವರು.
ಅವ್ರಿಗೆ PSR
ಸೇವಾ ಶುಲ್ಕ ಅಂತೇಳಿ ಕಟ್ ಮಾಡ್ತಾರೆ ಮತ್ತೆ ಅವರು. ಸೇವಾ ಶುಲ್ಕ ಅಂತೇಳಿ ಬೇರೆ ಕಟ್ ಮಾಡ್ತಾರೆ.
ಅದು ಸೇವಾ ಶುಲ್ಕ ಅಂತ ಹೇಳಿದ್ರೆ 365 ರೂಪಾಯಿ ಕಟ್ ಮಾಡ್ಕೊಂತಾರೆ ಅಣ್ಣ. ಅದು ಒಬ್ಬ ಸದಸ್ಯಂದು 365 ರೂಪಾಯಿ ತಗೊಂತಾರೆ. ಅದು ಹೆಂಗ್ ತಗೊಂತಾರೆ ಗೊತ್ತಾ?
ಹ್ಮ್.
ಈ ಒಂದು 6 ಜನ ಸದಸ್ಯರದು ಮೂವರ್ದು ಒಂದ್ಸಲಿ, ಈ ತಿಂಗಳಲ್ಲಿ ಮೂವರ್ದು, ನೆಕ್ಸ್ಟ್ ತಿಂಗಳಲ್ಲಿ ಮೂವರ್ದು, 365 365.
ಹ್ಮ್. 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 ಹ್ಮ್.
ಅದು ಸಾಲ ಅವರೇ ಬರ್ಕೊಂತಾರೆ, ಸಾಲನ ಅವರೇ ಕೊಟ್ಬಿಡ್ತಾರೆ. 365 ಕೂಡ ಬೈ ಕ್ಯಾಶ್ ಇಸ್ಕೊಂಬಲ್ಲ ಮಾತ್ರ, ಇಲ್ಲ ಅವ್ರ ಫೋನ್ ಪೇನೋ ಮಾಡ್ಸ್ಕೊಂಬಲ್ಲ.
ಅದೇ.
ನಮಗೆ ಸಾಲ ಕೊಡ್ತಾರೆ 365 365 ಸಾಲ ಕೊಟ್ಟು 75 ರೂಪಾಯಿ ವಾರ ಕಟ್ಕೊಂಡು ಹೋಗ್ಬೇಕಂತ ಅದನ್ನ.
ಹ್ಮ್.
ನಿರ್ಣಯದಲ್ಲಿ ತಿಂಗಳು ತಿಂಗಳು ಅನ್ಸಿ ಬಿಡ್ತಾರೆ. ಅದು ನಮ್ಮ ಸದಸ್ಯರು
ಹೌದು. ಮತ್ತೆ ಆ ದುಡ್ಡನ್ನ ಸಮೇತ ನಮಗೆ ಹಂಚ್ತಾರೆ. ಮತ್ತೆ ಅವೆಲ್ಲ ಕಲೆಕ್ಷನ್ ಮಾಡ್ಕೊಂಡು ನಮಗೆ ಹಂಚ್ತಾರೆ ದುಡ್ಡು. ನಾವನ್ನ ಸಾಲ ಕೊಡ್ತಾರೆ.
ಮತ್ತೆ
ಹಂಚ್ತಾರೆ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ನಮಗೆ ಸಾಲ ಕೊಡ್ತಾರೆ.
ಅದ್ರ ಬಡ್ಡಿ ಮತ್ತೆ
ಹ್ಮ್.
ಅದಕ್ಕೂ ಮತ್ತೆ ಬಡ್ಡಿ.
ಏನ್ರಿ ಇದು?
ನಮ್ ಉಳಿತಾಯ ದುಡ್ಡು ತಗೊಂಡ್ರೆ ಅದು ಕೂಡ ಬಡ್ಡಿಗೆ ಬಿಡೋದು.
ಇರ್ತಾರೆ.
ಹೌದೌದು, ನಮ್ ನೋಡಿ ಸಂಘ ಬಿಟ್ಟು ಹೋಗ್ತೀವಂದ್ರೆ ಅಣ್ಣ ನಮಗೆ ಉಳಿತಾಯ ಎಷ್ಟಾಗಿರುತ್ತೆ ಅಷ್ಟೇ ಕೊಡ್ತಾರೆ.
ಹ್ಮ್
ಈಗ ನೋಡ್ರಿ, ನಮ್ಮೂರಲ್ಲೇ ಒಬ್ಬ ಸದಸ್ಯರು ತೀರ್ಕೊಂಡು 10 ತಿಂಗಳಾಗೈತೆ, ಅವ್ರಿಗೆ ಸಾಲ ಮನ್ನಾ ಮಾಡ್ಕೊಂಡಿದ್ದಾರೆ.
ಹ್ಮ್.
ಅಂದ್ರೆ ನಾರ್ಮಲ್ ಡೆತ್ ಆಗಿರ್ತಕ್ಕಂಥದಕ್ಕೆ ಸಾಲ ಮನ್ನಾ, ಅದು ಕೇಳಿದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದಕ್ಕೆ ಸಾಲ ಮನ್ನಾ ಮಾಡ್ಕೊಂಡಿದ್ದಾರೆ. ಈಗ ಅವ್ರಿಗೆ ಉಳಿತಾಯ ದುಡ್ಡು ಕೊಟ್ಟಿಲ್ಲ, ಲಾಭಾಂಶ ದುಡ್ಡುನು ಕೊಟ್ಟಿಲ್ಲ. 10 ತಿಂಗಳಾಯ್ತಣ್ಣ. ಅದಕ್ಕೆ ನಾವು ಭಿಕ್ಷೆ ಬೇಡ್ಬೇಕಾ? ಅಲ್ಲ, ಭಿಕ್ಷೆ ಬೇಡ್ಬೇಕಾ? ಇದನ್ನ ಗ್ರಾಮೀಣ ಅಭಿವೃದ್ಧಿ ಅಂದ್ರೆ? ಆ
ನಮ್ಮದು ಇದೇ ಕಂಪ್ಲೇಂಟ್ ಅಣ್ಣ. ಆನಂದ್ ಅವ್ರದ್ದು ಇದೇ ಕಂಪ್ಲೇಂಟ್. ಆನಂದ್ ಅವ್ರಿಗೆ
ಹ್ಮ್.
ಈಗ
ಕೇಳ್ದಪ್ಪ ಅಂತ ಬಂದು ನಾವು ಹೋಗಿ
ಅಣ್ಣ ಅಣ್ಣ ನೋಡ್ರಿ, ಈಗ ಅವ್ರದ್ದು ಸಾಲ ಮನ್ನಾ ಆಗಿದೆ.
ಮಲ್ಯವ್ರ.
ಇನ್ಸೂರೆನ್ಸ್ ದುಡ್ಡು 1 ರೂಪಾಯಿ ಕಮ್ಮಿ 99,999 ಹಾಕಿದ್ದಾರೆ.
ಹ್ಮ್
1 ರೂಪಾಯಿ ಕಮ್ಮಿ, ಒಂದ್ ರೂಪಾಯಿ ಯಾಕೆ ಕಮ್ಮಿ ಅಂದ್ರೆ ಟ್ಯಾಕ್ಸ್ ಅಂತ ಹೇಳಿದ್ರಂತ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹಿಂಗೈತಣ್ಣ ಅದು ಲೆಕ್ಕಾಚಾರ. ಈಗ ಲಾಭಾಂಶ ದುಡ್ಡು ಅದು ಕೇಳಿದ್ರೆ ಕೊಡ್ತಾ ಇಲ್ಲ ಅದು.
ಹ್ಮ್. ಈಗ ನಂದೇನಾಯ್ತು ಗೊತ್ತಾ?
ನಾವು
ಹ್ಞೂ ಹೇಳ್ರಣ್ಣ.
ಹೇಳಪ್ಪ ಇನ್ನು.
ಡಿಸೆಂಬರ್ 14ಕ್ಕೆ ಉಳಿತಾಯ ವಾಪಸ್ ಕೊಟ್ರು.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅದು ಯಾವ ತರ ಯಾರ್ದು ಪರ್ಮಿಷನ್ ಇಲ್ಲ, ಸದಸ್ಯರದ್ದು ಯಾರ್ದು ಪರ್ಮಿಷನ್ ಇಲ್ಲ. ನಾನು ಸ್ಟ್ರಿಕ್ಟ್ ಮಾಡಿದ್ದೆ.
ಹ್ಞೂ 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 ಹ್ಞೂ
ನಂದು ಎಲ್ಲ ಸಾಲ ಮುಗೀತು, ನನಗೆ ಉಳಿತಾಯ ಬೇಕಂದ್ರೆ ಆಯ್ತು ನಿಮಗೆ ನಾಳೆನೆ ಉಳಿತಾಯ ಕೊಡ್ತೀನಿ ಅಂತೇಳಿ ನೆಕ್ಸ್ಟ್ ಡೇನೆ ಉಳಿತಾಯ ಕೊಟ್ಬಿಟ್ಟು ನನ್ಗೆ ವಿತೌಟ್ ಪರ್ಮಿಷನ್, ಯಾರ ಸದಸ್ಯರದ್ದು
ಹ್ಞೂ ಹ್ಞೂ
ಸೈನ್
ಸಹಿ
ಸೈನೇ ಇಲ್ಲ.
ತಗೊಂಡು
ಇಲ್ಲ,
ಹ್ಞೂ,
ಇಲ್ಲ ಕೊಟ್ಬಿಟ್ರ. ಹಾ, ಉಳಿತಾಯ ಕೊಟ್ಬಿಟ್ರು.
ಅಂದ್ರೆ ಏನಣ್ಣ ಇದು ಲೆಕ್ಕ?
ಉಳಿತಾಯ ಕೊಟ್ರು.
ಅಲ್ಲಣ್ಣ, ನಾವೀಗ ಅವ್ರಿಗೆ ಉಳಿತಾಯ ಕೊಡ್ಬೇಕು ಅಂತಂದ್ರೆ ಅವ್ರ ಅರ್ಜಿ ಹಾಕಿ 10 ತಿಂಗಳಾಯ್ತು, ಅವ್ರಿಗೆ ಉಳಿತಾಯ ಕೊಟ್ಟಿಲ್ಲ. ನೋಡಿ, ನೀವೊಂದು ನಮ್ ಸಾಲ ತೀರೈತೆ, ನಾವು ಸಂಘ ಬಿಟ್ಟು ಹೋಗ್ತೀವಿ ಅಂದೇಟಿ ನಿಮ್ಗೆ ಉಳಿತಾಯ ಹೆಂಗ್ ಕೊಟ್ರಣ್ಣ?
ಹಾ,
ಅದು ಗ್ರೇಟ್ ಅಲ್ವಾ ಮತ್ತೆ?
ಕೊಟ್ಟು ಮತ್ತೆ ಒಂದ್ ರೂಪಾಯಿ ಬಡ್ಡಿನೂ ಕೊಟ್ಟಿಲ್ಲ. ಆ ಲಾಭಾಂಶ ಬಂದೈತಲ್ಲ.
ಅಲ್ಲ, ಗ್ರೇಟ್ ಅಲ್ವಾ ಮತ್ತೆ? ನಾವಿಲ್ಲ, ಅಲ್ಲ ಅಲ್ಲ ನೋಡಿ, 10 ತಿಂಗಳಿಂದ ನಾವು ಭಿಕ್ಷೆ ಬೇಡ್ತಾ ಇದೀವಿ, ಕೊಡ್ತಾ ಇಲ್ಲ ಇಲ್ಲಿ ನಮ್ಮೂರಲ್ಲಿ. ಈಗ ನಿಮ್ಮೂರಲ್ಲಿ ನೀವು ಏನೋ ಸಾಲ ಕಟ್ಟಿದ್ ನೆಕ್ಸ್ಟ್ ವಾರನೇ ನಂಗೆ ಗೊತ್ತಾ ಬೇಕು, ನಾನು ಸಂಘ ಬಿಟ್ಟು ಹೋಗ್ತಂದ್ರೆ ಹೆಂಗ್ ಕೊಟ್ರು ನೋಡ್ರಿ.
ಹಾ
ಇದ್ರಲ್ಲೇ ಗೊತ್ತಾಗಲ್ಲ ಇವ್ರದ್ದು ಎಲ್ಲ ಇವ್ರ ಹತ್ರ ಏನ್ ಇಟ್ಕೊಂಡು ನಾಟಕ ಮಾಡ್ತಾ ಇದಾರ ಹೆಂಗಂದ್ರೆ ಇವ್ರು?
ಹಾ ಹ್ಮ್. ಆಮೇಲೆ ಲಾಭಾಂಶ
ಹ್ಞೂ ಹ್ಞೂ ಅಣ್ಣ.
ಕೊಡು ಒಂದು ಲಾಭಾಂಶನು ಅಂತಂದ್ರೆ ಮಾರ್ಚ್ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಈಗ ಏಪ್ರಿಲ್ ಮೇ ಹೋಯ್ತು, ನಿನ್ನೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದು ನಾನು.
ಹ್ಞೂ ಅಣ್ಣ.
ಕಂಪ್ಲೇಂಟ್ ಕೊಟ್ಟು ಬಂದು ಹೋಗಿ
ಅಲ್ಲ, ಈಗ ಲಾಭಾಂಶ ಕೊಟ್ಟಿಲ್ಲ ಹಂಗಾರೆ ಇನ್ನ?
ಇಲ್ಲ, ನಂದು ಕೊಟ್ಟಿಲ್ಲ.
ಹ್ಮ್, ಅಟ್ಲೀಸ್ಟ್ ಬಂದತ್ತಂತ ಇಲ್ಲ ಅಂತಪ್ಪ ಲಾಭಾಂಶ
ಕೊಟ್ಟಿಲ್ಲ,
ಬಂದೆ, ಲಾಭಾಂಶ ಬಂದೈತೆ.
ಕೊಡಲ್ಲ
ಬಂದಿದ್ಯಾ? ಆದ್ರೂ
ಹಾ.
ಕೊಡಲ್ಲ ನಾವು
ಕೊಟ್ಟಿಲ್ಲ ಇವರು.
ಹ್ಮ್.
ಕೊಡ
ಅಣ್ಣ ಅನಂತಪ್ಪರೇ, ನೀವು ಮತ್ತೇನಾದ್ರು ಸೈನ್ ಮಾಡಿದ್ರಾ ಅವ್ರಿಗೆ? ಯಾವ ಲಾಭಾಂಶ ಕೊಡೋ ಹೊತ್ನಾದ್ರಲ್ಲೂ ನಾವು ಸಂಘ ಬಿಟ್ಟು ಹೋಗ್ತಂತ ಏನ್ ಸೈನ್ ಮಾಡಿದ್ರಾ?
ಅಷ್ಟೇ ಮಾಡ್ಯಾರ
ಏನಿಲ್ಲ, ಉಳಿತಾಯ ಒಂದೇ ವಾಪಸ್ ತಂದೆ ಅಂತ ಸೈನ್ ಮಾಡಿಸ್ಕೊಂಡಾರ ಅಷ್ಟೇ.
ಉಳಿತಾಯ ವಾಪಸ್ ಕೊಟ್ಟಿವಂತೆ, ಅದು ಒಂದು ಪೇಪರ್, ಒಗ್ಗರಣೆ ಪೇಪರ್ ಸೈನ್ ಮಾಡ್ಕೊಂಡಿರೋ ನಿಮ್ದು ಅಷ್ಟೇ.
ಹ್ಮ್ ಹ್ಮ್.
ಅಂದ್ರೆ ಈಗ ವರ್ಗಪಡರೆ ಮತ್ ಇವ್ರು ಏನಾದ್ರು ಇನ್ನ ಬುಕ್ ಅಲ್ಲಿ ಬರ್ತಾ ಇದಾರಾ ಸಂಘದ ಬುಕ್ದಲ್ಲಿ?
ಅಣ್ಣ. ಇವ್ರು ನಮ್ಮ ಸಂಘದ ಇದಾರೆ ಅಣ್ಣ, ಇವ್ರು ನಮ್ಮ ಸಂಘದ ಇದಾರೆ, ಇವ್ರು ಡೇಟ್ ಮಾಡ್ಬಿಟ್ರು.
ಅಲ್ಲಣ್ಣ ಅಲ್ಲಣ್ಣ, ಈಗ ಪ್ರೆಸೆಂಟ್ ಆಗಿ ನಿಮ್ ಸಂಘದಾಗ ಹೆಸರು ತೋರಿಸ್ತಾ ಇತ್ತಾ ಇಲ್ಲ ಅಂತ ಕೇಳ್ತಿರೋದು.
ಅದು ನಾ ಕಟ್ಟಿದಿಲ್ಲಲ್ಲ, ನಾ ಕಟ್ಟಿದ್ರೆ ಗೊತ್ತಾಗಲ್ಲ. ಕಟ್ಟಿಲ್ಲ, ನಾ ಕಟ್ಟಿಲ್ಲ, ತೋರ್ಸೋದೇ ಇಲ್ಲ. ಅವ್ರು ಹೆಸರೇ ಮೆನ್ಷನ್ ಮಾಡಿಲ್ಲ.
ಮೆಸೇಜ್ ಅಂದ್ರೆ ಬುಕ್
ನಂದು ಕ್ಲೋಸ್ ಆಗಿದ್ದೀನಿ ಅಂದ್ರೆ ಲಾಸ್ಟ್ ಅವತ್ತಿಂದ ಯಾರು ಕಟ್ಟಿಲ್ಲ.
ಕಟ್ಟಿಲ್ಲ.
ಹ್ಮ್ ಹ್ಮ್
ಇದು ಮಾಡಿದ್ರೆ ಅವತ್ತು ಕಟ್ಟಿಲ್ಲ ಯಾರು.
ಹ್ಮ್ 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 ಹ್ಮ್
ಡಿಸೆಂಬರ್ 16 ಸ್ಟಾಪ್ ಆಗ್ಬಿಟ್ಟೈತೆ, ಅವತ್ತಿಂದ ಯಾರು ಕಟ್ಟಿಲ್ಲ, ಉಳಿದ ಸದಸ್ಯರು ಯಾರು ಕಟ್ಟಿಲ್ಲ.
ಕಟ್ಟಿಲ್ಲ. ಅಲ್ಲ, ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಅಂದ್ರೆ ಇಲ್ಲಿಗೆ ಒಂದು 5 ತಿಂಗಳ ಆಯ್ತು, 5-6 ತಿಂಗಳಾಯ್ತು.
ಐದು ಕಂಪ್ಲೀಟ್ ಆಗಿ 6 ತಿಂಗಳೇ ಬಿದ್ದೈತಿ ಈಗ.
6 ತಿಂಗಳ.
5-6 ತಿಂಗಳಿಂದ ಯಾವುದೇ ಬ್ಯಾಂಕ್ ಕಡೆಯಿಂದ ನಿಮ್ಗೆ ನೋಟಿಸ್ ಬಂದಿಲ್ಲ?
ಇಲ್ಲ ಇಲ್ಲ
ಇಲ್ಲ. ಅಕಸ್ಮಾತ್ ನೋಟಿಸ್ ಬಂದ್ರೆ ನೀವೇನಾದ್ರು ರೆಸ್ಪಾಂಡ್ ಮಾಡ್ತೀರಾ, ಕಟ್ತೀರಾ ದುಡ್ಡು ಅವ್ರು ಇಷ್ಟ ಐತೆ ಅಂತ ಹೇಳಿದ್ರೆ?
ಅರೇ ಸ್ವಾಮಿ, ನಂಗೆ ಅರ್ಥ ಆಗತ್ತಾ?
ಅಲ್ಲಣ್ಣ, ನಿಮ್ ಸಾಲ ಈಗ ನಿಮ್ದು ವರ್ಗಪಣ ನಿಮ್ದು ಸಾಲ ಐತಲ್ಲ, ಬ್ಯಾಂಕ್ ನಿಮ್ಗೆ ಬ್ಯಾಂಕ್ ಕಡೆಯಿಂದ ಇಲ್ಲ ಕೋರ್ಟ್ ಕಡೆಯಿಂದ ನೋಟಿಸ್ ಬಂದ್ರೆ ನೀವು ಸಾಲ ಕಟ್ತೀರಲ್ವಾ, ಎಲ್ಲ ಲೆಕ್ಕಾಚಾರ ಕೊಟ್ರೆ?
ಈಗ ಅವ್ರು ಬ್ಯಾಂಕಿಗೆ ಕಟ್ತೀವಿ, ಬ್ಯಾಂಕಿಗೆ ಕಟ್ತೀನಿ, ಕಟ್ತೀವಿ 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 ಕೂಡ.
ಹ್ಮ್, ಅದೇ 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 ಹೇಳ್ತಿರೋದು ನಾನು. ಬ್ಯಾಂಕಿಗೆ ಕಟ್ಟಕ್ ರೆಡಿ ಇದೀರಿ ನೀವು?
ಕರೆಕ್ಟಾಗಿ ಕಟ್ಟಿದೀವಿ. ನಿಮ್ಮ ಆನಂದ್ ಅವರು ಡಿಲೀಟ್ ಆಗ್ಬಿಟ್ರು ಅವರು.
ಹ್ಮ್ ಹ್ಮ್ ಇರ್ಲಿ ಇರ್ಲಿ.
ನಾವೆಲ್ಲ
ಒಟ್ಟೆ ನಿಮ್ ಸಂಘದಲ್ಲಿ ಇರ್ತಕ್ಕಂಥ ಎಲ್ಲರೂ ಬ್ಯಾಂಕಿಗೆ ಕಟ್ಟಕ ರೆಡಿ ಇದೀರಿ. ಬಟ್ ಅವ್ರು ಯಾವುದೇ ಲೀಗಲ್ ಆಗಿ ನೋಟಿಸ್ ಕಳಿಸಿಲ್ಲ. ಅಕಸ್ಮಾತ್ ಕಳಿಸಿದ್ರೆ ನಾವು ಕಟ್ಟಕ್ಕೆ ಕೋರ್ಟಿಗೆ ಒಂದು ಕೋರ್ಟ್ ಮುಖಾಂತರ ಕಟ್ತೀವಿ ಅಂತ ಹೇಳ್ತಾ ಇದೀರಿ ನೀವು.
ಕೋರ್ಟ್ ಮುಖಾಂತರ ಬ್ಯಾಂಕಿಗೆ ಕಟ್ತೀವಿ.
ಹ್ಮ್, ಓಕೆ ಓಕೆ ಓಕೆ, ಸರಿ. ಮತ್ತಿನ್ನೇನಾದ್ರು ಆಯ್ತು, ಮತ್ತಿನ್ನೇನಾದ್ರು ಏನೋ ಆಯ್ತಾ ನಿಮ್ದು ಸಮಸ್ಯೆ?
ಇವೇ
ಮತ್ತೆ ಇದು LIC receipt ಎಲ್ಲ ಕೊಟ್ಟಿದಾರಾ? PRK bond ಅದು ಇದು?
ಹಣ ಎಲ್ಲ ಅವು ಫೇಕೆ, ಅವು
ಯಾರು ಕಟ್ಟಿಲ್ಲ.
ಅಲ್ಲ ಅಲ್ಲ, ಆನಂದಣ್ಣ, ನೀವು ಏನಾದ್ರು LIC ಮಾಡಿಸಿದ್ರಾ ಮೊದ್ಲು ಇದರಲ್ಲಿ?
ಡೂಪ್ಲಿಕೇಟ್. ಮಾಡ್ಸಿಲ್ಲ.
ಮಾಡಿಸಿಲ್ವಾ?
LIC ನಂದಿಲ್ಲ, ನಮ್ಮ ಮನೆಯವ್ರದ್ದು ಐತೆ.
ಅದು ರೆಸಿಪ್ಟ್ ಕೊಟ್ಟಾರ?
ಅದೇ ಫೇಕ್ ರೆಸಿಪ್ಟ್ ಕೊಟ್ಟಾರ, ಅದು ಕೇಳಿದ್ವಿ, ಫೇಕ್ ರೆಸಿಪ್ಟ್ ಕೊಟ್ಟಾರ ಅದಕ್ಕೆ.
ಹ್ಮ್ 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 ಅದೇ ಕಂಪ್ಯೂಟರ್ ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ. ಹ್ಮ್
ಅದು ಎಷ್ಟು 2 ಲಕ್ಷದ್ದು ಬಾಂಡು.
ಹ್ಮ್ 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 ಹ್ಮ್
ಅದು ಬಾಂಡ್ ಕೂಡ ಯಾರೋ ಇದ್ರಾಗ ಕೊಟ್ಟಾರ, ಅದು ಎಲ್ಲಿ ವ್ಯಾಲ್ಯೂ ಇಲ್ಲ. ಅದು ಮೊಳಕಾಲ್ಮೂರು ಆಫೀಸಲ್ಲಿ ಹೋಗಿ ಕೇಳಿದ್ವಿ ನಾವು,
ಹ್ಮ್ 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 ಹ್ಮ್
ಇದು ನಮ್ಮ ಇದ್ರಾಗ ಬರೋದೇ ಇಲ್ಲ ನಮ್ಮ ವ್ಯಾಪ್ತಿಗೆ ಅಂತಂದು.
ಅಣ್ಣ, ಇವ್ರು ನಮ್ಮ ಒಬ್ರು LIC agent claim ಕೊಡ್ತಾರೆ ಅಂತ ಹೇಳಿದ್ರಪ್ಪ, ಅದು ಯಾವ ರೀತಿ ಕೊಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಕ್ಲೈಮ್ ಆಗುತ್ತೆ ಅಂತ ಹೇಳ್ತಿದಾರೆ.
ಆಗೋದಿಲ್ಲ ಆಗೋದಿಲ್ಲ, LIC ಸಂಬಂಧನೇ ಇಲ್ಲ ಅದು.
ಸಂಬಂಧ ಇಲ್ಲ ಅಂತ.
ಹೌದೌದು
ಹ್ಮ್ ಹ್ಮ್ ಹ್ಮ್
ನಾನು LIC ಸಂಬಂಧ ಕೇಳ್ಪಟ್ಟೆ, ನಮಗೆ LIC ಅಂತ ಹೇಳ್ತಾರೆ ಅವ್ರು.
ಹ್ಮ್
ನಾವು LIC agent ಕೇಳ್ತೀವಿ,
ಹ್ಮ್ ಹ್ಮ್ ಹ್ಮ್
LIC ನಮಗೆ ಟಚ್ ಇದು ನಾವು SK ಮಾತ್ರ ಸಂಬಂಧ ಅಂತ ಹೇಳಿದ್ರು.
ಹ್ಮ್ ಹೌದಾ?
SK direct ಅಂತ ಇದು ನಾವು ಮಾಡ್ಸಿರೋದು ನಮ್ಮೂರ
ಅಂದ್ರೆ SKRDP ಅಲ್ಲಣ್ಣ, SKRDP trust ಅದು BC trust ಅಲ್ಲ, LIC agent ಯಾವಾಗ ಆತ ಅದು? ಇಲ್ಲಾಂದ್ರೆ ಲೈಫ್ ಇನ್ಸೂರೆನ್ಸ್ ಕೂಡ ಕಾರ್ಪೊರೇಷನ್ ಸಂಸ್ಥೆ ಯಾವಾಗ ಆಯ್ತಪ್ಪ ಅದು?
ಏಜೆಂಟ್
ಅದ್ರ ಏನೋ ಮಾಹಿತಿ ಹೇಳಿದ್ರ?
ಅವ್ರು ಸ್ವಂತ ಮಾಡ್ಕೊಂಡ್ರೆ, ಅವ್ರು ಸ್ವಂತ ಮಾಡ್ಕೊಂಡ್ರೆ ಅವರು
ಇನ್ಸೂರೆನ್ಸ್ ಕಂಪ್ನಿನ ಅವ್ರು ಓಪನ್ ಮಾಡ್ಕೊಂಡಾರ?
ಹೌದು.
ಸ್ವಂತ ಅವರೇ ಓಪನ್ ಮಾಡ್ಕೊಂಡು, ಸ್ವಂತ ಅವರೇ ಎಲ್ಲ ಕಟ್ಸ್ಕೊಂಡು ಅವರೇ ಕ್ಲೇಮ್ ಮಾಡ್ತಾರಂತೆ, ಅವರೇ ಕಟ್ಸ್ಕೊಂತಾರ.
ಹ್ಮ್
ಇದು ನಮ್ಮ ಭಾರತೀಯ ಜೀವ ವಿಮಾ ನಿಗಮಕ್ಕೆ ಟಚ್ ಇಲ್ಲ.
ಹೋ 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 ಹೋ. ಹಂಗಾದ್ರೆ ಮತ್ತೆ LIC ಅಂತ ಯಾಕೆ ಬಾಂಡ್ ಕೊಡ್ತಾರೆ? ಅವ್ರದ್ದು SKRDP LIC insurance ಅಂತ ಕೊಡ್ಬೋದಾಯ್ತಲ್ಲ ಅವರು?
ಮತ್ತೆ ಅದ್ರ ಐತೆ ಒಬ್ಬ ಹೋದ LIC ಬಾಂಡ್ನಾಗ SKDP mention ಐತೆ ನೋಡಿ, ಓದು.
ಎಲ್ಲಿ ಅದೇ ಅದು ನೋಡಿದೆ SKRDP main ಅಂತ ಐತಣ್ಣ ಅದರಲ್ಲಿ. ಏನಂತಾರೆ, ಮಾಸ್ಟರ್ ಪಾಲಿಸಿ ಹೋಲ್ಡರ್ ಅಂತಂದೇಳಿ SKRDP ಅಂತ ಐತೆ.
ಮತ್ತೆ ಅದೇ.
SKRDPನೇ ಇದಕ್ಕೆ ಇನ್ಸೂರೆನ್ಸ್ ಕಂಪ್ನಿ ಅಂತ ಇಲ್ಲ, ಆದ್ರೂ ಕ್ಲೈಮ್ ಕೊಡ್ತಾ ಅವರೇ ಕ್ಲೈಮ್ ಕೊಡ್ತಾ ಇದಾರೆ.
ಹಾ, ಇಲ್ಲ. ಅವರೇ ಕ್ಲೈಮ್ ಕೊಡ್ತಾರೆ.
ಹಾ ನೋಡ್ರಿ, ಇದು ಬೇಕಲ್ವಾ? ಮತ್ತೆ ಲೈಸೆನ್ಸ್ ತಗೋಬೇಕಲ್ಲ, ನಮ್ದು ಇನ್ಸೂರೆನ್ಸ್ ಕಂಪ್ನಿ ಅಂತ ಸರ್ಕಾರದಿಂದ ಲೈಸೆನ್ಸ್ ತಗೋಬೇಕಲ್ಲ.
ಹಾ, ಅದೇ ಫೇಕ್ ಮಾಡೋದು. ಯಾರು ಎಲ್ಲಿ ಹೆಸರು ತಗೊಂಡಿಲ್ಲ, ಯಾರು ಪರ್ಮಿಷನ್ ಅವರಿಗೆ.
ಹ್ಮ್ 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 ಹ್ಮ್
ಇದು ಜನಗಳು ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ, ಅರ್ಥ ಆಗೋದು ಇಲ್ಲ ಜನಗಳಿಗೆ.
ಇಲ್ಲ ಇಲ್ಲ, ನಿಜವಾ ಅದೇ ಪ್ರತಿಯೊಂದು ಹಳ್ಳಿಯಲ್ಲೂ ನಮ್ಮ ಕರ್ನಾಟಕ ರಾಜ್ಯ ಅಂತ ಡಿಸ್ಟಿಕ್ ತಾಲೂಕು ಎಲ್ಲ ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರಶ್ನೆ ಕೇಳಕ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಎಚ್ಚೆತ್ಕೊತಿದ್ದಾರೆ, ಎಚ್ಚೆತ್ಕೊಳ್ಳಿ, ಒಳ್ಳೇದು.
ಓಕೆ ಓಕೆ ಅಣ್ಣ, ಆಯ್ತು, ಆಯ್ತು.
ಹಾ ಹಾ ಸರಿ, ಹಾ ಸರಿ ಆಯ್ತು. ಇದನ್ನ ಯೂಟ್ಯೂಬಲ್ಲಿ ಬಿಡ್ತೀನಿ ನೋಡ್ರಿ ನಾನು.
ಮಾರ ಯಾವ ಬಿಡು.
ಹ್ಞೂ ಸರಿ ಆಯ್ತಣ್ಣ, ಬಿಡ್ತೀನಿ ಈಗ ಬೆಳಗ್ಗೆ ತಟಿ ಬಿಡ್ತೀನಿ ನೋಡ್ರಿ. ಹಾಂ okay, thank you, thank you ಅಣ್ಣ, thank you.
ಬಿಡು.